ಮಿತ್ರರಿಗೂ ನಮಸ್ಕಾರ. ಆ್ಯಂಡ್ tirtharoopatandeyavarige ಒಂದು ವೆರಿ ಬ್ಯೂಟಿಫುಲ್ ಫಿಲಮ್ ಆ್ಯಂಡ್ ತುಂಬ ಸ್ಪೆಷಲ್ ಫಿಲಮ್ ನನಗೆ. ಯಾಕಂದರೆ it's again ನಾನು ಜಾಸ್ತಿ ಫ್ಯಾಮ್ಲಿ ಓರಿಯೆಂಟೆಡ್ ಫಿಲ್ಮ್ಸೇ ಮಾಡ್ಕೊಂಡು ಬರ್ತೀನಿ ಅಂತಾರೆ. ಆ್ಯಂಡ್ ಇದರಲ್ಲೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಜಗನ್ ಅವ್ರಿಗೆ ನಾನು thanks ಹೇಳಬೇಕು, ಒಂದು ಬ್ಯೂಟಿಫುಲ್ ಪಾತ್ರ ಕೊಟ್ಟಿದ್ದಾರೆ. ಇಲ್ಲಿ ಕೂತಿರುವಂಥ ಎಲ್ಲರಿಗೂ ಅಷ್ಟೇ ಇಂಪಾರ್ಟೆನ್ಸ್ ಇರುವಂಥ ಪಾತ್ರಗಳು ಕೊಟ್ಟಿದ್ದಾರೆ. ಆ್ಯಂಡ್ ಈ ಪ್ರತಿಯೊಂದು ಪಾತ್ರ different different stages of the ಸಿನಿಮಾಲ್ಲಿ ಬರ್ತವೆ, ಬಟ್ ಅದರ ಇಂಪಾರ್ಟೆನ್ಸ್ ಎಲ್ಲರದು ಈಕ್ವಲೇ ಇದೆ ಅಂತ ನಂಗೆ ಅನಿಸುತ್ತೆ. ನನ್ನ ಪಾತ್ರದ ಹೆಸರು ಅಕ್ಷರ. ಆ್ಯಂಡ್ ನಮ್ಮದೊಂದು ಜಾಯಿಂಟ್ ಫ್ಯಾಮ್ಲಿ ಇರುವಂಥ ಪಾತ್ರ ಕೊಟ್ಟಿದ್ದಾರೆ. ಆ್ಯಂಡ್ ನನ್ನ ಪಾತ್ರಗೂ ಮತ್ತು ನಮ್ಮ ಅಜ್ಜಿ ಪಾತ್ರಗೂ ಕನೆಕ್ಷನ್ ಜಾಸ್ತಿ ಇರುವಂಥ ಕ್ಯಾರೆಕ್ಟರ್. ಇಬ್ಬರು ಬಾಂಡಿಂಗ್ ಚೆನ್ನಾಗಿರುತ್ತೆ. ಆ್ಯಂಡ್ ಅಜ್ಜಿ ಟ್ರೇಲರಲ್ಲಿ ನೋಡ್ದಂಗೆ ಅಜ್ಜಿ ಪೃಥ್ವಿ ಅವ್ರದ್ದು, ಪೃಥ್ವಿ ಪಾತ್ರದ್ದು ದೊಡ್ಡ ಫ್ಯಾನ್ ಆಗಿರ್ತಾರೆ. ಆ್ಯಂಡ್ ಹಾಗೆ ನಮ್ಮ ಪರಿಚಯ ಆಗುತ್ತೆ. ಆ್ಯಂಡ್ <laughs> ಅದು ಬಿಟ್ಟರೆ ತುಂಬ ಖುಷಿ ಆಗ್ತಾಯಿದೆ ಈ ತಂಡದ ಜೊತೆ ಕೆಲಸ ಮಾಡ್ತಿರೋದು. ಆ್ಯಂಡ್ ಜೋ ಅವರು ಮ್ಯೂಸಿಕ್ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಆ್ಯಂಡ್ ದೀಪಕ್ ಅವರು ನಮ್ಮ ಸಿನಿಮ್ಯಾಟೋಗ್ರಫಿ ಮಾಡಿದ್ದಾರೆ. ಅದರಲ್ಲಿ ನನ್ನ ಬ್ಯೂಟಿಫುಲ್ಲಾಗಿ ತೋರಿಸಿದ್ದಾರೆ. So thank you, thank you so much Deepak ಅವರೇ. And Sitara ma'am, it was lovely working with you. Very sweet person. ಅವರು ಸ್ಟಾರ್ಟಿಂಗಲ್ಲಿ ಎಲ್ರಿಗೂ ಇದು ಅವ್ರ ಪಾಡಿಗೆ ಇರ್ತಾರೆ. She is a very reserved person, but she is so sweet with everyone. ಎಲ್ಲರ ಜೊತೆ ಚೆನ್ನಾಗಿರ್ತಾರೆ. ನಮ್ಮ ಜೊತೆ I think ಬಾಂಡೇ ಬೆಳೆದ್ಬಿಟ್ಟಿತ್ತು ಗುವಾಹಟಿಗೆಲ್ಲ ಹೋದಾಗ, ನಾರ್ತ್ ಈಸ್ಟಿಗೆ ಹೋದಾಗೆಲ್ಲ ಒಟ್ಟಿಗೆ ಟ್ರಾವೆಲ್ ಮಾಡ್ತಾಯಿದ್ವಿ. And I had a lovely time working with you. <laughs> And Nihar ಜೊತೆ ಹೇಳಬೇಕು, Nihar is a very wonderful co artist to work with. ನಮ್ಮದು ಜಾಸ್ತಿ ಕಾಂಬಿನೇಷನ್ಸ್ ಇತ್ತು. ನಂದು ಮೇನ್ಲಿ ಕಾಂಬಿನೇಷನ್ ಇದ್ದಿರೋದೇ ನಿಹಾರ್ ಅವ್ರ ಜೊತೆ. ಸೊ ನಿಹಾರ್ ಅವ್ರ ಜೊತೆ, so I had good time working with him. And Rajesh sir, opportunity ಸಿಕ್ಕಿಲ್ಲ, ಬಟ್ ನಿಮ್ಮದು ಪೋರ್ಷನ್ಸ್ ಎಲ್ಲ ನೋಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ sir. And Ajith sir, it was lovely working with you too. <laughs> And Ashwitha ಅವರೇ, very nice working with you. <laughs>